ನಾಲ್ಕು ದಿನ ಆಗಿತ್ತಪ್ಪ ಅನ್ನದಗಳು ತಿಂದಿದ್ದಿಲ್ಲ, ಈಗ ಸಮಾಧಾನ ಆತ್ ನೋಡು ಉಂಡಿಂದ.
ಆ ಬಿಕ್ಕೇಡಿ ಊರಾಗ ಉಪವಾಸ ಎದಕ್ಕದಿ ಯಪ್ಪ, ಬಂದ್ಬಿಡ್ಬೇಕಿಲ್ಲ ಅವಾಗ ನೀನು. ಒಲ್ಲೆ ನಾನು ಹೊಕ್ಕನಿ ಊರಿಗೆ ಅಂತ ಹೇಳಿ. ಅಲ್ಲ, ಅವೆಂತವದವು ಮನಿಗ್ ಬಂದವ್ರಿಗೆ ಒಂದ್ ತುತ್ತ ಅನ್ನ ಹಾಕೋ ಕಿಮ್ಮತ್ತಿಲ್ಲ ಅವಕ್ಕ. ನನ್ನಂತಕ್ಕೆ ಆಗಿದ್ನಿ ಅಂದ್ರ ಒಂದ್ ತಾಸು ನಿಲ್ತಿದ್ದಿದ್ದಿಲ್ಲ ನೋಡು, ಬಂದ ಬಿಡ್ತಿದ್ನಿ.
ಯವ್ವ, ನಾನು ನಿಲ್ಲ ಹೊಳೆ ಮಗನ ಅಲ್ಲಲ್ಲಿ ಏನ್ ಮಾಡ್ಬೇಕು, ಬಿಡಾಕ್ ತಯಾರಿದ್ದಿದ್ದಿಲ್ಲ ಅವರು. ಏನೋ ಸುಳ್ಳೊಂದು ಸೊಟ್ಟೊಂದು ಹೇಳಿ ಕತಿ ಕಟ್ಟಿ ಅಲ್ಲಿಂದ ತಪ್ಪಿಸ್ಕೊಂಡು ಬಂದಂಗ.
ನಿನಗ ಹೋಗೋ ಮುಂಚೆ ಹೇಳೇನಿ, ಜಿಪ್ನರ್ ಹಳ್ಳಿಗೆ ಮರೇ ಕಾಲಿಡ್ಬೇಡ ಅಂತ ಹೇಳಿ. ನಿನಗ ಹೆಚ್ಚಾಗಿ ಹೋಗಿದಿ.
ಆಗ ನಿನ್ನವನ ನೀನೇ ಮಾಡಿದ್ದೆಲ್ಲ. ಹೋಗ ಮುಂದ ಹಿಂಗ ಹಿಂಗ ಐತಿ ಅಂತ ಹೇಳಿ ಎಲ್ಲಾನು ಒಡೆದ್ ಹೇಳಿದ್ದೇನ್ರ ನಾನು ಆ ಕಡೆ ತಲೆ ಹಾಕಿ ಮಕ್ಕೊಂತಿದ್ದಿದ್ದಿಲ್ಲ. ಹಂಗ ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂದಿ.
ಹ್ಮ್ ನಿನಗೇನೈತಿ? ಹತ್ತಿರಕ್ಕೆ ಬಾಡೆ ಒಂದ್ ಐವತ್ತು ರೂಪಾಯಿ ಸೇರೆ ಕೊಡಿಸ್ತಾನ, ನಿನಗ ಆಟ ಸಾಕ. ಮತ್ತೇನೈತಿ? ಏಂತ ಹೇಳೋದನ್ನ ಕಿವ್ಯಾಗ ಹಾಕೊಳಕ ಇರ್ಬೇಕಲ್ಲ ಒಟ್ಟು ಪೇಷನ್ಸ್. ಅದಕ್ಕ ಒಟ್ಟು ಏಂತ ಹೇಳಿದ್ದು ಕಿವಿ ತಗದು ಕೇಳಿಸ್ಕೊಳ್ಳೋದು ಕಲ್ಕೋರಿ.
ಅಲ್ಪ ಅಯ್ಯಪ್ಪ, ಎದಕ್ ಬೇಡ ಅಂತಾಳ ಅವ್ವ ಅಂತ ಹೇಳಿ ಒಟ್ಟು ನಿಂತು ವಿಚಾರ ಮಾಡ್ಬೇಕನ್ನ ಬೇಡ. ಅಪ್ಪಗ ಅವಸರ ಹೋಗ್ಬಿಟ್ಟನ, ಏನಿದ್ ಬಿಡ್ಲಿ ಹಂಗ ತಿರ್ಕೊಂಡ್ ಅವಸರ ಭಾಳ ಆಗಿತ್ತು. ಮತ್ತ ಏನ್ ಮಾಡ್ಲಿ, ಒಲ್ಲೆ ನಾಕು ಬರಂಗಿಲ್ಲ ಪಾಪ, ಮತ್ತ ಕಲ್ಯಾಣ ಕಾರ್ಯ ಮಾಡೋದು ಅಂತೇಳಿ ಸುಮ್ಮನೆ ಹೋದಂಗ.
ಎಲ್ಲ ಸೈ, ಹತ್ತಿರಕನ್ ಗತಿ ಏನಾಗೈತೆ ಅನ್ನೋದು ಒಟ್ಟು ವಿಚಾರ ಮಾಡಿ ಏನಾಗಿಲ್ಲ.
ತಿರ್ಕೊಂಡ್ ಗತಿ ಪಾಪ ನೆನೆಸ್ಕೊಂಡ್ರ ಬೇಜಾರಾಕತಿ. ಏನ್ ಮಾಡ್ಲಿ ನಾನಾರ, ಮತ್ತ ಮದಿವಿ ಮದಿವಿ ಅಂತ ಕುಣದ ಅವನ ಒಟ್ಟು ಅನುಭವ ಆಗ್ಲಿ ಅಂತ ಹೇಳಿ ಸುಮ್ಮನೆ ಆತಾಗ ಬಿಟ್ಟ ಬನ್ನಿ.
ಹ್ಮ್ ಬಿಟ್ಟ ಬರ್ತಿ ಬಿಡ. ನಿನ್ನ ನಂಬಿ ನಿನ್ ಕೂಟ ಬಂದತ್ತಲ್ಲ, ಅದ್ರದ್ದು ಟೈಮ್ ಬರಬ್ಬರಿ ಇಲ್ಲ.
ಸುಮ್ ಕುಂದ್ರಲಿ ಅವ್ನ ಅವನ ಅವನ ಮತ್ತ ಅಲ್ಲಿ ಆಕಿನ ಯಾರ್ತಿಲಿ ಸುಂದ್ರಿ ನೋಡೇನ, ಆಕಿ ನೋಡಿ ಏನು ನನ್ನ ಬೇಡದ ಬಿಟ್ಟು ಆಕಿ ಅಂತಲೇ ನಿಂತು ಬಿಟ್ಟಾನ ಹೋಗಿ. ಇವ ಒಂದ್ ಹಾಡು ಹಾಡೋದು, ಆಕಿ ಒಂದ್ ಹಾಡು ಹಾಡೋದು, ನೋಡ್ಬೇಕು ಅವ್ರದ್ದು. ಅದೇನೋ ರಸಮಂಜರಿ ಕಾರ್ಯಕ್ರಮ ನಡೆಸ್ಬಿಟ್ಟಾರ ಅಷ್ಟ್ರು ಕೂಡಿ. ಈಗ ತಿರ್ಕಪ್ಪ ನೀನ್ ಕೂಟ್ ಬಂದಿಲ್ಲ ಯಪ್ಪ. ಹೋಗ ಅವ್ರ ಅವ್ರ ಮೂರ್ ಕೋಟಿ ಆಸ್ತಿ ಐತಿ ತಿರ್ಕೊಂಡ್ ಅನ್ನಿ, ಏನ್ ಅವ್ನ ಮದ್ವಿ ಮಾಡಾಕ ನಿಂತು ಬಿಟ್ರ ಅವ್ನ್ ಕುಟಾಗ. ಅವಂಗ ಇಲ್ಲರ ಒಂದ್ ರೂಪಾಯಿ ಆಸ್ತಿ ಇಲ್ಲ ಊರಾಗ. ಮತ್ತ ಹಂಗ ಹೇಳಿಂದ ನನ್ನ ಬಿಟ್ರು. ಆತ್ ಬಿಡು ತಿರ್ಕನ್ ಗತಿ ಹಂಗಾರ ಅವ್ರ ಕೈಯಾಗ ಏನೇನಾಗೈತಿ ಏನ.
ಪಾಪ ತಿರ್ಕಪ್ಪಗ ಏನಾರ ತಿನ್ನಾಕ ಕೊಟ್ಟಾವ ಏನಿಲ್ಲ. ನೀವ ನಾಲ್ಕು ದಿನ ಉಪವಾಸ ಅದೀರಿ, ಇಲ್ಲಿ ಬಂದ ಮೂರ್ ದಿನ ಆತ, ನಾಲ್ಕು ಮೂರು ಏಳು ದಿನ ಆತವ ತಿರ್ಕಪ್ಪ ಉಪವಾಸ ಇದ್ದ. ನೋಡ್ ಮತ್ತ ಏನಾರ ಹೆಚ್ಚು ಕಡಿಮೆ ಆಗಿ ನಿನ್ ಹಿಡ್ಕೊಂಡು ಜೈಲಿಗೆ ಹಾಕಿಕ್ಯಾರ.
ಲೇ ಲೇ ಲೇ, ನಿನ್ ಚಲೋದ್ ಮಾತಾಡ್ಲಿ ಒಟ್ಟ, ನಿನ್ನ ಬಾಯಾಗ ಬರೀ ಇಂಥವ ಅಲ್ಲ, ನನ್ನ ಯಾಕ ಜೈಲ್ಗೆ ಹಾಕ್ತಾರ?
ಬಾಡ್ಕೋ, ಮದ್ವಿ ಹುಚ್ಚು ಬಾಳ ಐತಿ, ಸುಮ್ನಿರು, ಯಾಕೆ ಹೋಗೋಲ್ಲ ಹಾಳಾಗಿ. ತಿರ್ಕಪ್ಪಗ ಏನಾರ ಹೆಚ್ಚು ಕಡಿಮೆ ಆತಂದ್ರ ಪೊಲೀಸರು ಎಲ್ಲಿ ಹೋಗಿದ್ನ, ಎದಕ್ ಹೋಗಿದ್ನ, ಯಾರ್ ಕುಟಾಗ ಹೋಗಿದ್ನ, ಯಾರ್ ಗಾಡಿ ಮೇಲೆ ಹೋಗಿದ್ನ, ಯಾವಾಗ ಹೋಗಿದ್ದ, ಎಷ್ಟೊತ್ತಿಗೆ ಹೋಗಿದ್ದ, ಇದನ್ನೆಲ್ಲಾನು ಎನ್ಕ್ವೈರಿ ಮಾಡೋ ಮುಂದೆ ಊರಾಗ ಮಂದಿ ಹೇಳಿ ಹೇಳ್ತಾರ ನೀನು ಕುಟ ಹೋಗಿದ್ನು ಅಂತ ಹೇಳಿ. ಏನ ಹಂಗಾಗಕ್ಕಿಂತ ಮುಂಚೆ ಹೋಗು, ಅವ್ನ ಹೋಗಿ ಬಿಡಿಸ್ಕೊಂಡು ಕರ್ಕೊಂಡು ಬಾ.
ಆ ಜಿ ಜಿಪುಣರ ಹಳ್ಳಿಗೆ ನಾ ಮತ್ ಹೋಗ್ಬೇಕಾ? ಒಲ್ಲೆೋ ಮಾರಯ್ಯ, ಇನ್ನೊಮ್ಮೆ ಆ ಊರಾಗ ಕಾಲ ಇಡಂಗಿಲ್ಲ.
ನೀ ಹೋಗ್ಲಾರ್ದ ಮತ್ತಾರ ನಾ ಹೋಗ್ಬೇಕನ?
ಬಾಯಿ, ನನ್ನ ಮೇಲೆ ಎಷ್ಟು ಜೀವದಿ ನೀನು, ನನ್ನ ಬದ್ಲಿ ನೀ ಹೋಗಿ ತಿರ್ಕಪ್ಪನ ಬಿಡಿಸ್ಕೊಂಡ್ ಬರ್ತೀಯ? ಚಲೋ ಆತ್ ಹೋಗು. ನಾ ಎಲ್ಲಾ ದೇವ್ರಿಗೆ ಬೇಡ್ಕೊಂತಾನೆ, ನನ್ನ ಹೆಂಡತಿ ಚಂದೆಗೆ ಹೋಗಿ ಚಂದೆಗೆ ತಿರ್ಕಪ್ಪನ ಕರ್ಕೊಂಡು ಬರ್ಲಿ ಅಂತ ಹೇಳಿ. <laughs> ಮಪ್ಪಂದ ನಮ್ಮ ಮುಂದೆ ಜಗಳ ಕೇಳಾಕ ಪುಣ್ಯ ಮಾಡಿರ್ಬೇಕು ನೋಡು.
ಏನಂದಿ? ಆ, ಬಿಟ್ಟ ಬಿಡ. ನಿನಗ ಅವಂಗ ಬೇಕಾಗೆ ಹೋಗಿ ಅಲ್ಲಿ ಅವನ್ನ ಒತ್ತಿ ಇಟ್ಟು ಇಲ್ಲಿ ಬಂದಿದಿ. ಆ, ನಾ ಯಾಕೆ ಹೋಗ್ಲಿ ಅವ್ನ್ ಬಿಡಿಸ್ಕೊಂಡ್ ಬರಾಕ? ಸಗಿ ಸಗಿ ಹೋಗಿ ಕರ್ಕೊಂಡ್ ಬಾ ಸರಳ. ನೋಡು, ನಾಳೆ ಏನಾರ ಹೆಚ್ಚು ಕಡಿಮೆ ಆದ್ರ ಇಡೀ ಊರಾಗ ವಾಯಿನಕ್ಕಿ ಮತ್ತ ಹೇಳಿರ್ತೇನೆ ಕೇಳು.
ಲೇ ಬಾಯಿ, ತಣ್ಣಗ ಕುಂದ್ರ ಇಂಥವು ಅರಿಷ್ಟತನ ಮಾತಾಡಕ್ ಹೋಗ್ಬೇಡ. ಏನ ಚಲೋದೊಟ್ಟು ಮಾತಾಡು.
ಚಲೋ ಕೆಲಸ ಮಾಡಿ ನೀನ್ ಮೊದ್ಲ, ಅಂದ್ರೆ ನಾನು ಚಲೋದ ಮಾತಾಡ್ತೇನೆ.
ಬಾಯಿ ಸುಮ್ಮನೆ ಕುಂದ್ರ ಈಗ. ನಾ ಈಗಾರ ಹೊಟ್ಟೆ ತುಂಬ ಉಂಡು ಒಟ್ಟು ಕಣ್ ತುಂಬ ನಿದ್ದೆ ಮಾಡ್ಬೇಕಂತ ಮಾಡೀನಿ.
ನಮ್ಮ ಮಾವ ನಮ್ಮ ಅತ್ತಿ ಒಂಥರ ಟಾಮ್ ಅಂಡ್ ಜೆರಿ, ಎಷ್ಟು ಜಗಳ ಮಾಡ್ತಾರ ಅಷ್ಟು ಒಬ್ರಿಗೊಬ್ರು ಕಾಳಜಿ ಮಾಡ್ತಾರ. ಹ್ಮ್ ಗೌಡಪ್ಪ, ನೀನ್ ಏನ್ ತಿನ್ನೋದು ಖರೇನ ಐತೆಪ್ಪ. ನಾಳೆ ಮೊದ್ಲ ನರ್ಗೊಂದ್ ನಾತ ಮುಕುಳ್ಯಾಗ ಪಾವು ಕಿಲೋ ರಗತಿಲ್ಲ ಅವಂಗ ತಿರ್ಕಗ. ಐದು ಆರು ದಿನ ಉಪವಾಸ ಇದ್ರ ಬದುಕತಿಲ್ ಸರಿ ಅದ ಮೂಳಿ. ಹೂನ ಎತ್ತಿ ಅದ ಅಂತಾನಿ ಬರ ಮುಂದ ತಣ್ಣಗ ಅವನು ಎಳ್ಕೊಂಡ್ ಬಂದಿದ್ರ ಮುಗಿದ್ ಹೊಕ್ಕಿತ್ತ.
ಲೇ ಲೇ ಹೊರ ಮುಂದ ಎಳ್ಕೊಂಬರಾಕ ನನ್ನ ಬಿಡಾಕ್ ಕುಂತಿದ್ದಿಲ್ಲ. ಸುಳ್ಳ ಏನೇನ ಒಂದು ಕತಿ ಕಟ್ಟಿ ಹೇಳಿ ಬಂದನಂತಾನಿ, ಮತ್ತ ತಂದ ಹೇಳ್ತಾಳ.
ಮಾತ್ ಬಿಡ ಹಾಳಾಗಿ. ಈಗೂ ಅವ್ನು ಕರೆಸ್ಕೊಳಕ ಏನಾರ ಒಂದು ಕತಿ ಕಟ್ಟ.
ಏನ್ ಕತಿ ಕಟ್ಲಿಪ್ಪ ಮಾರಯ್ಯ. ಆತ್ ತಡಿ, ಒಂದಿಟ್ಟು ಮಕ್ಕೊಂಡಿದ್ದು ವಿಚಾರ ಮಾಡ್ತಾನಿ.
ಸುರೇಶ್ ಅಣ್ಣಾರ, ಶೋಭಕ್ಕನ್ನು ಕರ್ಕೊಂಡ್ ಬರ್ಬೇಕಾಗಿತ್ರಿ ನೀವು. ಆಕೆ ಒಬ್ಬಾಕೆ ಇಲ್ದಂಗ ಆಗೈತ್ ನೋಡ್ರಿ. ಹೌದೌದು, ಶೋಭಕ್ಕ ಶಂಕರು ಮಾವಾರ ಇಬ್ರ ಇಲ್ಲಿ ನೋಡ್ ನಮ್ಮ ಫ್ಯಾಮಿಲಿ ಒಳಗ.
ಇಲ್ಲಿ ಬಿಡು ಮಲ್ಲಿಕಾ, ಅಕ್ಕಿ ಅದ ಆಫೀಸಿಂದ ಬಂದಿದ್ಲ, ಕರೆದ್ರು ಬರ್ತಿದ್ಲ ಏನಿಲ್ಲ, ಸುಮ್ಮನೆ ನಾನು ನನ್ನ ಪಾಡಿಗೆ ನಾ ಬಂದೆ.
ಹ್ಮ್ ಮನಿ ಮಂದಿಗೆ ತಪ್ಪು ಮಾಡ್ದವ್ರಿಗೆ ತಿದ್ದಿ ಬುದ್ಧಿ ಹೇಳುವಂತ ಹಿರೇಮಗ ಆಗಿ ಬುದ್ಧಿಗೆಟ್ಟರಂಗ ಯಾವಕಿನ ಬೆನ್ನತ್ತಿ ಹೋಗಿ ಕುಂತಾನ. ತಂದಿ ತಾಯಿ ಅಣ್ಣತಂಬ್ರ ಕಟ್ಕೊಂಡ ಹೆಂಡ್ತಿ ಯಾರ್ದು ನೆನಪಿಲ್ಲ ಮನುಷ್ಯಾಗ. ಆಕಿನ ಸರ್ವಸ್ವ ಆಗ್ಯಾಳ ಏನಾಕಿ. ಥು, ಇಂಥ ಮನುಷ್ಯನ ಕೈಲೆ ತಾಳಿ ಕಟ್ಟಿಸ್ಕೊಂಡೇನಂದ್ರ ನನ್ ಜನ್ಮಕ್ಕ ನನಗ ನಾಚಿಗೆ ಬರ್ತೈತಿ. ಎಲ್ಲ ನಮ್ ಪ್ರಾರಬ್ಧ ಕರ್ಮ. ಯೋಗಿ ಪಡೆದಿದ್ದ ಯೋಗಿಗೆ, ಜೋಗಿ ಪಡೆದಿದ್ದ ಜೋಗಿಗೆ. ಆ ಸೊಕ್ಕಿನ ಸೋಬಿ ಬಂದು ಹಿಂಗ ಚಂದಾಗಿರೋ ಅಂದಿನಕಿನ ಮುಗಿದ್ ಹೋದ್ ಕತಿ. ಸೋಭವ ಬ್ಯಾರೆ ಮನಿ ಮಾಡ್ಕೊಂಡು ಗಂಡ ಹೆಂಡತಿ ಚಂದಾಗಿದಾರ. ಅದಲ್ಲ, ಈ ಹುಡುಗ ಹೆಂಡತಿ ಬಿಟ್ಟು ಹೋಗ್ಬಿಟ್ಟೈತಿವ. ಹೆಂಗೈತಿಯೋ ಏನು ಏನು ಕತಿಯೋ ಇಂತೆಲ್ಲದೇನನ್ನೋದು ಪತ್ತೆ ಇಲ್ಲ, ಏನಿಲ್ಲ. ಜೊತೆಗಿದ್ದಕ್ಕಿ ಚಲೋ ಅದಾಳ ಕೆಟ್ಟದಾಳ ಯಾರಿಗ್ ಗೊತ್ತು. ಏನಾರ ಯಾಕಾಗ್ಲಿವ, ನನ್ನ ಮಗನ ಬೆನ್ನ ಹಿಂದ ಆ ದೇವರು ಕಾಪಾಡ್ಲಿ, ಎಲ್ಲರ ಇರ್ಲಿ, ಒಟ್ಟ ಚಂದಾಗಿರ್ಲಿ ಸಾಕು.
ಸೂರ್ಯ ಸಂತು
ಪಾಪ ಪ್ರೇಮಕ್ಕನ ಮನಸ್ಸಿಗೆ ಬೇಜಾರಾತ ಏನ, ಹೋಗಿ ಸಮಾಧಾನ ಮಾಡ್ತೇನೆ.
ಓಯಪ್ಪ, ಏನಿಲ್ಲ, ಶಂಕರಪ್ಪ ಎಲ್ಲದಾನ ಅನ್ನೋದು ಒಟ್ಟು ಪತ್ತೆ ಹತ್ತಿರಿಯಪ್ಪ. ಅವನ್ ಕೂಟ ಕೆಲಸ ಮಾಡೋರ್ನ ಯಾರನ್ನಾರ ಒಟ್ಟು ಹಿಡ್ಕೊಂಡು ಅವ ಹೋಗಿ ಎರಡ್ ಮೂರ್ ದಿನದಾಗ ರಗಡ ಫೋನ್ ಹಚ್ಚಿನಪ್ಪ. ನಾನು ಜಗ್ಗ ಮಂದಿ ಕೇಳಿನಿ, ಯಾರೊಬ್ಬರಿಗೆ ಇಂತಲ್ಲಿ ಹೊಕ್ಕನಿ ಅಂತ ಹೇಳೋದಿಲ್ಲ ನೋಡಿಪ್ಪ ಅವ, ಹಂಗ ಹೋಗ್ಯಾನ.
ದೂರ ಯಾಕೆ ಹೋಗಿಯಪ್ಪ? ಹಡದ್ ತಂದೆ ತಾಯಿಗೆ ಎಂಟ ದಿನ ಮೀಟಿಂಗ್ ಐತಿ ಅಂತ ಹೇಳಿ ಹೋದವ ಇಂತಲ್ಲದ ನನ್ನದು ಗೊತ್ತಿಲ್ಲ, ಹೊಳ್ಳಿ ಹೋದವ ಬರ್ಲೇ ಇಲ್ಲ. ಏನ್ ಮಾಡ್ಬೇಕು? ಬೆನ್ನ ಹಿಂದ ಚೂರಿ ಹಾಕಿದ ನಮಗ. ತಂದೆ ತಾಯಿಗೆ ಗುಟ್ಟು ಬಿಟ್ಟು ಕೊಡ್ದವ ಇನ್ನ ಜೊತೆಗಿರೋರ್ಗೆ ಗೆಳೆಯರಿಗೆ ಏನ್ ಬಿಟ್ಟು ಕೊಟ್ಟಾನ ಯಪ್ಪ.
ಏನ್ ಮಾಡೋದು, ಎಲ್ಲದಕ್ಕೂ ಒಂದು ಟೈಮ್ ಬರ್ತೈತಿ. ಯಾವಾಗ ಬರ್ತಾನ ನೋಡೋಣ ಈ ಮನಿ ಬಾಗ್ಲಕ್ಕ.
ಜಗ್ಗ ಪ್ರಯತ್ನ ಮಾಡೀನಿ ನಾನು, ಆದ್ರೆ ಇನ್ನೊಂದು ಎರಡು ಮೂರು ಮಂದಿ ಹೇಳಿ ಇಟ್ಟೇನಿ, ಒಂಚೂರು ಏನ್ರ ಇನ್ಫಾರ್ಮೇಶನ್ ತಕ್ಕೊಂಡು ಹೇಳ್ರಿ ಅಂತ ಹೇಳಿ. ನಾವ್ ಅನ್ಕೊಂಡಂಗ ಅಷ್ಟು ಸುಲಭ ಇಲ್ಲ ಬಿಡವ ಸುರಣ್ಣ. ಹ್ಞೂ ಅಷ್ಟೇ ಜಲ್ದಿ ಅವ ಗುಟ್ಟು ಬಿಟ್ಟು ಕೊಡಂಗಿಲ್ಲ. ಏನ ಕೋ ಇನ್ಸಿಡೆನ್ಸ್ ಆಗಿ ನಮಗ ಅವಂಗ ಬೆಟ್ಟ ಆದಾಗ ನೋಡಪ್ಪ, ಅವನಾಗ್ಲೇ ಯಾವ ಒಂದು ಇದನ್ನು ಬಿಟ್ಟು ಕೊಡೋದು ನಾವ ನೋಡ್ಬೇಕಾದ್ರೆ ನೀನು. ಒಮ್ಮೊಮ್ಮೆ ಯಾಕ ಅವಂಗ ಮದ್ವಿ ಮಾಡಿದ್ವಿಯೋ ಏನೋ ಅನಿಸ್ತದ ಒಮ್ಮೊಮ್ಮೆ. ಸುಮ್ಮನೆ ಒಲ್ಲೆ ಅಂದ ಅವ, ಅವನ ಪಾಡಿಗೆ ಅವ್ನ ಯಾಕೆ ಕೈ ಬಿಡ್ಲಿಲ್ಲ ಅಂತೇಳಿ ಒಮ್ಮೊಮ್ಮೆ ಭಾಳ ಬೇಜಾರು ಅನಿಸ್ತೈತೆ ಮನ್ಷಿಗೆ.
ನಾವು ಹಡದವ್ರು ಒಂದು ಹಣೆ ಬರ ಬರ್ದಿರಂಗಿಲ್ಲ ಏನ? ಸಣ್ಣವಿದ್ದಾಗ ಅಲ್ಪ ಆಯುವಾಗ ಹುಟ್ಟಿ ಹಾ ತೊಟ್ಟಲ್ದಾಗ ಲಕಡ ಮಾಡಿಸ್ಕೊಂಡು ಮತ್ತ ದೊಡ್ಡವಾಗಿಂದ ಮತ್ತ ಹೆಂಡತಿ ಕುಟ ಚಂದಾಗಿರೋದು ಬಿಟ್ಟು ಉಣ್ಣ ಎಡಿ ಒದ್ದು ಹೋಗ್ಯಾನ. ಇರ್ಲಿ ಇರ್ಲಿ, ತಿಪ್ಪಿ ಶನಿನ ಹರಿತೈತಂತ. ಅವಂದು ಒಂದಿನ ಶನಿ ಹರಿದು ನನ್ನ ಹೆಂಡತಿ, ನನ್ನ ತಂದಿ, ನನ್ನ ತಾಯಿ, ನನ್ನ ಮನಿ, ನಮ್ಮ ಊರು ಅಂತ ಹೇಳಿ ಬಂದ ಬರ್ತಾನ.
ಅವನವನ ಹುಚ್ಚೊಳೆ ಮಗ್ಗ ಹತ್ತು ಸರಿ ಹೇಳೇನಿ, ಹಾ ಇಟ್ಕೊಂಡಕಿ ಇರತನ, ಕಟ್ಕೊಂಡಕಿ ಕೊನೆತನ ಅಂತ ಹೇಳಿ. ಶಾಣೆ ಆಗಿದ್ರ ತಿಳ್ಕೊಂತಿದ್ನ.
ಹೋಗಿ ನಾಲ್ಕು ತಿಂಗಳು ಮುಗೀತು, ಒಂದು ಫೋನ್ ಹಚ್ಚಿಲ್ಲ, ಇಂತಲ್ಲ ಅದೇನನ್ನೋದು ಗುರ್ತಿಲ್ಲ. ಮೊನ್ನೆ ಕನಸ್ನ್ಯಾಗ ಬಂದಾನ ಯಪ್ಪ. ಏನು ಮಾಡ್ಬೇಕನ್ನಂಗಾಗೈತಿ. ಏನು ಮಾಡಂಗಿಲ್ಲ ಮಟ್ಟಂಗಿಲ್ಲ. ಹಂಗ ನಮ್ಮ ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಹಂಗ ನಿಮ್ಮ ಬಂಧು ಬಾಂಧವರಿಗೆ, ಹಂಗ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ನಮ್ಮ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಿಗೆ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.